ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಗೋವರ್ಧನ ಪೂಜೆಯನ್ನು ಪ್ರತಿಯೊಬ್ಬರೂ ಮಾಡ್ಕೋಬೇಕು. ಅದಕ್ಕೋಸ್ಕರ ಗೋವರ್ಧನ ಗಿರಿ ಬೆಟ್ಟವನ್ನು ಹೇಗೆ ಹಾಕಬೇಕು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಂತೆ. ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ಕಿರುಬೆಟ್ಟಿನಲ್ಲಿ ಗೋವರ್ಧನ ಗಿರಿಯನ್ನು ಎತ್ತಿಬಿಟ್ಟು ಎಲ್ಲ ಜನರನ್ನು ಮತ್ತು ಹಸುಗಳನ್ನು, ಕರುಗಳನ್ನು, ಗೋಪಿಕೆಯರನ್ನು ರಕ್ಷಣೆ ಮಾಡಿದಂತಹ ದಿನ ನಾಳೆ. ಹಾಗಾಗಿ ಗೋವರ್ಧನ ಬೆಟ್ಟವನ್ನು ಹೇಗೆ ಹಾಕೋದು ಅಂತ ಸುಲಭವಾಗಿ ಇವತ್ತು ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಶ್ರೀಕಾರವನ್ನು ಬರಿಬೇಕು. ಹೀಗೆ ಗೋವರ್ಧನ ಬೆಟ್ಟವನ್ನು ಹಾಕಬೇಕು. ಈ ರೀತಿಯಾಗಿ ಬೆಟ್ಟ ಹೇಗಿರುತ್ತೆ ನಿಮಗೆ ಗೊತ್ತಿದೆಯಲ್ಲ, ಅದೇ ರೀತಿಯಾಗಿ ಬೆಟ್ಟವನ್ನು ಬಿಡಿಸ್ಕೋಬೇಕು. ಈ ಒಂದು ಗೋವರ್ಧನ ಬೆಟ್ಟವನ್ನು ನೀವು ಸಗಣಿಯಲ್ಲಿ ಸಹ ಈ ಥರ ಗೋಪುರದ ಥರ ಮಾಡಿಕೊಂಡು ಒಂದು ಮಣೆಯ ಮೇಲೆ ಅಥವಾ ಹಲಿಗೆಯ ಮೇಲೆ ಈ ರೀತಿಯಾಗಿ ಬೆಟ್ಟದ ಥರ ಮಾಡಬೇಕು. ಗೋವರ್ಧನ ಬೆಟ್ಟದ ಥರ ಸಗಣಿಯಿಂದ ಮಾಡಿ ಅದರಲ್ಲಿ ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಅಥವಾ ಈ ರೀತಿಯಾಗಿ ರಂಗೋಲಿಯಲ್ಲಿ ಗೋವರ್ಧನ ಬೆಟ್ಟವನ್ನು ಮತ್ತು ಕೃಷ್ಣ ಪರಮಾತ್ಮನನ್ನು, ಹಸು ಕರುಗಳನ್ನು ಬಿಡಿಸ್ಕೊಂಡು ಪೂಜೆಯನ್ನು ಸಹ ನಾಳೆಯ ದಿವಸ ಮಾಡ್ಕೋಬೋದು. ನೋಡಿರಿ, ಈ ರೀತಿ ಗೋವರ್ಧನ ಬೆಟ್ಟವನ್ನು ಬಿಡಿಸ್ಕೊಂಡು ಸ್ವಲ್ಪ ಕೆಳಗಡೆ ಕೃಷ್ಣನನ್ನು ಬಿಡಿಸಬೇಕು. ಈ ರೀತಿಯಾಗಿ ಮುಖವನ್ನು ಬಿಡಿಸ್ಕೊಂಡು, ಕಿರೀಟವನ್ನು ಬಿಡಿಸ್ಕೊಂಡು, ಕಿವಿಗಳನ್ನು ಬಿಡಿಸ್ಕೊಂಡು, ಕಿವಿಗಳಿಗೆ ಓಲೆಗಳನ್ನು ಬಿಡಿಸ್ಕೋಬೇಕು. ಕೃಷ್ಣ ಹೇಗೆ ಅಲಂಕಾರವನ್ನು ಮಾಡ್ಕೊಂಡಿರ್ತಾನಲ್ವ, ಅದೇ ರೀತಿಯಾಗಿ ನಾವು ಇಲ್ಲಿ ಕೃಷ್ಣ ಪರಮಾತ್ಮನಿಗೆ ಅಲಂಕಾರವನ್ನು ಮಾಡಬೇಕು. ಮತ್ತು ಇಲ್ಲಿ ಮಡಿಯನ್ನು ಉಟ್ಟಿರ್ತಾನೆ ಕೃಷ್ಣ, ಹಾಗಾಗಿ ಇಲ್ಲಿ ವಸ್ತ್ರವನ್ನು ಹಾಕಬೇಕು. ಈ ರೀತಿಯಾಗಿ ಕೆಳಗಡೆ ಮಡಿ ವಸ್ತ್ರ, ಪಂಚೆ ಅಂತೀವಲ್ವ, ಆ ಥರ ಹಾಕಿಬಿಟ್ಟು ಮೇಲ್ಗಡೆ ಶಲ್ಯವನ್ನು ಸಹ ಹಾಕಬೇಕು. ನಾನಿಲ್ಲಿ ಸುಮ್ಮನೆ ಹಾಗೆ ನನಗೆ ಹೇಗೆ ಬರುತ್ತೋ ಹಾಗೆ ನಿಮಗೆ ಬಿಡಿಸಿ ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ಚೆನ್ನಾಗಿ ಡ್ರಾ ಮಾಡೋರಿದ್ದರೆ ಇನ್ನೂ ನೀಟಾಗಿ ನೀವು ಕೃಷ್ಣ ಪರಮಾತ್ಮನನ್ನು ಬಿಡಿಸ್ಕೋಬೋದು. ನೋಡಿರಿ, ಈ ರೀತಿ ಶಲ್ಯವನ್ನು ಹಾಕ್ಕೊಂಡಿರೋ ಥರ ಹೀಗೆ ಹಾಕಬೇಕು. ನಂತರ ಕೈಗಳನ್ನು ಹಾಕಬೇಕು. ಒಂದು ಕೈಯಿಂದ ಕಿರುಬೆಟ್ಟಿನಿಂದ ಗೋವರ್ಧನ ಪರ್ವತವನ್ನು ಕೃಷ್ಣ ಎತ್ತಿ ಹಿಡ್ಕೊಂಡಿರೋ ಥರ ಹಾಕಬೇಕು. ಮತ್ತು ಇನ್ನೊಂದು ಕೈಗಳಿಂದ ಗೋವುಗಳನ್ನು ಸಮಾಧಾನ ಮಾಡ್ತಿರೋ ಹಾಗೆ ಗೋವುಗಳನ್ನು ಹಿಡ್ಕೊಂಡಿರೋ ಥರ ಬಿಡಿಸ್ಕೋಬೇಕು. ನೋಡಿರಿ, ಹೀಗೆ ನಾನು ಬಿಡಿಸ್ತಾ ಇದ್ದೀನಲ್ಲ, ಈ ಕಡೆ ಬಲಗೈಯಲ್ಲಿ ಹಸು ಕರುವನ್ನು ಬಿಡಿಸ್ಬೇಕು. ಮತ್ತು ಪುಟ್ಟ ಪುಟ್ಟ ಕರುಗಳನ್ನು ಬಿಡಿಸ್ಬೇಕು. ವತ್ಸಗಳು ಅಂತ ಕರಿತೀವಲ್ವ, ಕೃಷ್ಣ ಪರಮಾತ್ಮನಿಗೆ ಹಸು ಕರುಗಳಂದರೆ ತುಂಬ ಪ್ರೀತಿ. ಹಾಗಾಗಿ ನೋಡಿರಿ, ಈ ರೀತಿಯಾಗಿ ಪುಟ್ಟ ಪುಟ್ಟ ಹಸುಗಳನ್ನು, ಕರುಗಳನ್ನು ನೀವು ರಂಗೋಲಿಯಲ್ಲಿ ಬಿಡಿಸ್ತಾ ಹೋಗ್ರಿ. ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಬಿಡಿಸ್ಕೊಳ್ರಿ ಸ್ನೇಹಿತರೆ. ನಾಳೆ ದಿವಸ ಬಲಿಪಾಡ್ಯಮಿ ದಿವಸ ಶ್ರೀಕೃಷ್ಣ ಪರಮಾತ್ಮನ ಉಪಕಾರ ಸ್ಮರಣೆಯನ್ನು ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ. ಹಾಗೆಯೇ ಬಲಿಚಕ್ರವರ್ತಿಯ ಉದ್ಧಾರವಾದಂತಹ ದಿನ ಅಂತ ಹೇಳ್ಬೋದು. ಅಂದರೆ ಬಲಿಚಕ್ರವರ್ತಿಯನ್ನು ಭಗವಂತ ವಾಮನ ರೂಪಿಯಾಗಿ ಬಂದ್ಬಿಟ್ಟು ಪಾತಾಳಕ್ಕೆ ಕಳಿಸಿ ಅಲ್ಲಿ ಪಾತಾಳ ಲೋಕದ ಆಧಿಪತ್ಯವನ್ನು ಕೊಟ್ಟಿರ್ತಾನೆ ಕೃಷ್ಣ ಪರಮಾತ್ಮ. ಹಾಗಾಗಿ ಎಲ್ಲರನ್ನೂ ಉದ್ಧಾರ ಮಾಡಿ ಎಲ್ಲರನ್ನೂ ಮೋಕ್ಷಕ್ಕೆ ಕರೆದೊಯ್ಯುವಂಥ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ಬೋದು. ರಾಕ್ಷಸರ ಸಂಹಾರವನ್ನು ಮಾಡಿ ನರಕಾಸುರ ಆ ಥರ ಎಲ್ಲ ರಾಕ್ಷಸರುಗಳು ತುಂಬ ಉಪಟಳಗಳನ್ನು ಕೊಡ್ತಾ ಇರ್ತಾರೆ ಜನಗಳಿಗೆ. ಹಾಗಾಗಿ ಎಲ್ಲ ನಮಗೋಸ್ಕರ, ನಮ್ಮ ಒಂದು ಮೇಲಿನ ಕರುಣೆಗೋಸ್ಕರ ಭಗವಂತ ಇಷ್ಟೆಲ್ಲ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದಾನೆ, ಮಾಡ್ತಾ ಇರ್ತಾನೆ ಮುಂದೆನೂ ಸಹ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ನೋಡ್ರಿ, ಈ ಕಡೆಗೆ ಹೀಗೆ ಕೆಲವೊಬ್ಬರು ಗೋಪಿಕೆಯರು ಅಥವಾ ಜನಗಳು ಹೀಗೆ ಭಗವಂತನನ್ನು ನೋಡ್ತಾ ನಮಸ್ಕಾರವನ್ನು ಮಾಡ್ತಾ ನಿಂತಿರೋ ಹಾಗೆ. ಯಾಕಂದರೆ ಎಲ್ಲರನ್ನ ರಕ್ಷಣೆಯನ್ನು ಮಾಡಿರ್ತಾನಲ್ವ ಭಗವಂತ. ಗೋವರ್ಧನಗಿರಿ ಪರ್ವತವನ್ನು ಎತ್ತಿ ಹಿಡಿದು ತುಂಬ ಮಳೆ ಸುರಿತಾ ಇರುತ್ತೆ, ಆ ಮಳೆಯನ್ನು ತಡ್ಕೊಳ್ಳಿಕ್ಕೆ ಜನಗಳಿಗೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಭಗವಂತ ಈ ರೀತಿಯಾಗಿ ಗೋವರ್ಧನಗಿರಿಯನ್ನು ಎತ್ತಿ ಹಿಡ್ಕೊಂಡು ಎಲ್ಲರನ್ನ ರಕ್ಷಣೆಯನ್ನು ಮಾಡಿರ್ತಾನೆ. ನೋಡ್ರಿ, ಹೀಗೆ ಈ ಕಡೆ ಒಂದು ಹಸು, ಪುಟ್ಟ ಪುಟ್ಟ ಕರುಗಳು, ಹಸುಗಳನ್ನು ಬಿಡಿಸ್ಕೊಳ್ರಿ. ಒಂದು 2-3 ಜನಗಳು ಈ ಥರ ಅಲ್ಲಲ್ಲಿ ನಿಂತಿರೋ ಥರ ಬಿಡಿಸ್ಕೊಳ್ರಿ. ಹೀಗೆ ನೀವು ಇದಕ್ಕೆ ಬೇಕಾದರೆ ಇನ್ನೊಂದಷ್ಟು ಗಿಡ ಮರಗಳು ಏನಾದರೂ ಹಾಕೋಬೋದು ನಿಮ್ಮ ಐಡಿಯಾಕ್ಕೆ ತಕ್ಕ ಹಾಗೆ. ನೋಡಿರಿ, ನಾನು ಇಷ್ಟೇ ತೋರಿಸಿದ್ದೀನಿ ನಿಮಗೆ, ಸಿಂಪಲ್ಲಾಗಿ ಇರುತ್ತೆ, ಬೇಗನೆ ಆಗುತ್ತೆ ಅಂತ. ಈ ರೀತಿಯಾಗಿ ಗೋವರ್ಧನ ಬೆಟ್ಟ ಮತ್ತು ಕೃಷ್ಣ ಪರಮಾತ್ಮ ಎಲ್ಲರನ್ನ ಬಿಡಿಸ್ಕೊಂಡು ಆ ಕಡೆ ಈ ಕಡೆಗೆ ಶಂಖಚಕ್ರಗಳನ್ನು ಬರ್ಕೋಬೇಕು. ಭಗವಂತನ ಚಿಹ್ನೆಗಳು, ಭಗವಂತನ ಚಿಹ್ನೆಗಳಿಲ್ಲದೆ ನಾವು ಯಾವುದೇ ರೀತಿಯ ರಂಗೋಲಿಗಳನ್ನು ಹಾಕಬಾರ್ದು. ಹಾಗಾಗಿ ಶಂಖಚಕ್ರಗಳನ್ನು ಹಾಕ್ಕೊಂಡು ಮತ್ತು ಇದಕ್ಕೆ ದೀಪಗಳನ್ನು ಹಚ್ಚಿಡಬೇಕು. ಅರಿಶಿನ ಕುಂಕುಮವನ್ನು ಏರಿಸಿ, ಮಂತ್ರಾಕ್ಷತೆಯನ್ನು ಏರಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಎಷ್ಟು ಏರಿಸಬೇಕು ಅಂದರೆ 16 ಗೆಜ್ಜೆ 2 ವಸ್ತ್ರವನ್ನು ಏರಿಸ್ಬೋದು, ಅಥವಾ 24 ಗೆಜ್ಜೆದು ಗೆಜ್ಜೆ ವಸ್ತ್ರ ಮತ್ತು 2 ವಸ್ತ್ರ. ಈ ರೀತಿಯಾಗಿ 24 ಯಾಕೆ ಅಂದರೆ ಕೇಶವನಾಮ ಹೇಳ್ಕೊತೀವಲ್ವ, ಹಾಗಾಗಿ ಕೇಶವನಾಮ ಅಂತ ಲೆಕ್ಕ ಇಟ್ಕೊಂಡು ನೀವು 24 + 2 ಅಥವಾ 24 ಗೆಜ್ಜೆದು ಗೆಜ್ಜೆ ವಸ್ತ್ರ 2 ವಸ್ತ್ರ ಆ ರೀತಿಯಾಗಿ ನೀವು ಏರಿಸ್ಕೊಂಡು ಹೂವನ್ನು ಏರಿಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು. ಈ ಒಂದು ರಂಗೋಲಿಯನ್ನು ನಾಡದ್ದು ಅಂದರೆ ಗುರುವಾರದ ದಿವಸ ತೆಗಿಬೋದು. ಹಾಲು, ಸಕ್ಕರೆ, ಹಣ್ಣು ಏನಾದರೂ ಇದ್ದರೆ ನೈವೇದ್ಯ ಮಾಡಿರಿ. ಸಕ್ಕರೆ ಇಡ್ಬೋದು ಅಥವಾ ಬೆಲ್ಲ ನೈವೇದ್ಯವನ್ನು ಮಾಡಿ ಮಂಗಳಾರತಿ ಆರತಿಯನ್ನು ಕೃಷ್ಣ ಪರಮಾತ್ಮನಿಗೆ ಮಾಡ್ಬೋದು. ಅಥವಾ ಅವಲಕ್ಕಿ ಬೆಲ್ಲ, ಅವಲಕ್ಕಿ ಸಕ್ಕರೆ ಏನಾದರೂ ಇಡ್ಬೋದು. ಬೆಣ್ಣೆ ಸಹ ನೈವೇದ್ಯ ಮಾಡ್ಬೋದು. ಕೃಷ್ಣನಿಗೆ ಏನೇನು ಇಷ್ಟ ಅಂತ ನಿಮಗೆಲ್ಲ ಗೊತ್ತಿದೆಯಲ್ಲ, ಆ ರೀತಿಯಾಗಿ ಕೃಷ್ಣನಿಗೆ ಇಷ್ಟವಾದಂತಹ ತಿಂಡಿ ಅಥವಾ ಹಾಲು ಸಕ್ಕರೆ ಏನಾದರೂ ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಈ ರೀತಿಯಾಗಿ ನಾಳೆಯ ದಿವಸ ಗೋವರ್ಧನಗಿರಿ ಪರ್ವತವನ್ನು ಕಿರು ಬೆರಳಿನಲ್ಲಿ ಎತ್ತಿದಂತಹ ಭಗವಂತನ ಒಂದು ರಂಗೋಲಿಯನ್ನು ಎಲ್ಲರೂ ಹಾಕ್ಕೊಳ್ರಿ. ಕೃಷ್ಣ ಪರಮಾತ್ಮನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.